ಕನ್ನಡದಲ್ಲಿ ವಚನ ವ್ಯವಸ್ಥೆ. FDA SDA ಸಾಮಾನ್ಯ ಕನ್ನಡ ಅಥವಾ ಇತರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೆಲವೊಂದರಲ್ಲಿ ಸಾಮಾನ್ಯ ಕನ್ನಡ ಅಂತ ಇರುತ್ತೆ. ಆ ಸಾಮಾನ್ಯ ಕನ್ನಡದಲ್ಲಿ ವಚನ ವ್ಯವಸ್ಥೆ ಬಗ್ಗೆ, ಅಂದರೆ ಕನ್ನಡದಲ್ಲಿ ವಚನ ವ್ಯವಸ್ಥೆ ಬಗ್ಗೆ ಒಂದು ಅಥವಾ ಎರಡು ಪ್ರಶ್ನೆಗಳು ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇರುತ್ತೆ. ಇವತ್ತಿನ ತರಗತಿನಲ್ಲಿ ಕನ್ನಡದಲ್ಲಿ ವಚನ ವ್ಯವಸ್ಥೆ, ವಚನ ಅಂದ್ರೆ ಏನು, ಕನ್ನಡದಲ್ಲಿ ಹೇಗೆ ವಚನ ವ್ಯವಸ್ಥೆ ಇದೆ, ಹಾಗೆ ಹಿಂದೆ ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ, ಯಾವ ರೀತಿ ಪ್ರಶ್ನೆಗಳನ್ನ ಕೊಡಬಹುದು ಅನ್ನುವಂಥ ಎಲ್ಲ ವಿಚಾರವನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. KPSC, KEA, CSL ಹಾಗೆ PDO exam ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಇದು ಅನುಕೂಲ ಆಗುತ್ತೆ. ನನ್ನ ಹೆಸರು Sundresh KS. NET ಮತ್ತು ಸ್ಲೆಟ್ನ ಕ್ಲಿಯರ್ ಮಾಡಿದ್ದೀನಿ. ಅನ್ಅಕಾಡೆಮಿ ಭಾರತದ ಅತಿದೊಡ್ಡ ಲರ್ನಿಂಗ್ ಪ್ಲಾಟ್ಫಾರ್ಮ್. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇದ್ರೆ ಆನ್ಲೈನ್ ಕ್ಲಾಸಸ್ ಬೇಕು ಅಂತ ಹೇಳಿದ್ರೆ ನೀವು ಅನ್ಅಕಾಡೆಮಿನಲ್ಲಿ ಅದರ ಪ್ರಯೋಜನವನ್ನ ಪಡಿಬಹುದು. ಇದು ನನ್ನ ಅನ್ಅಕಾಡೆಮಿ ಕ್ಲಾಸಸ್ ಟೈಮಿಂಗ್ಸು 6:30ರಿಂದ 8:30 ಸಂಜೆ FDA SDA ಸಾಮಾನ್ಯ ಕನ್ನಡ. ಸ್ಪೆಷಲ್ ಕ್ಲಾಸಸ್ಸು 6:30ರಿಂದ 7:30 FDA SDA ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಕನ್ನಡ. ಯೂಟ್ಯೂಬ್ ಕ್ಲಾಸಸ್ಸು ಬೆಳಗ್ಗೆ 8 ಗಂಟೆಗೆ ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಕನ್ನಡವನ್ನು FDA SDAಗೆ ಹೇಗೆ ಸಿದ್ಧತೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸೋದ್ರ ಜೊತೆಗೆ ಕೆಲವೊಂದು ಟಾಪಿಕ್ನ ತಗೊಂಡು ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಅಂದರೆ ಸಾಮಾನ್ಯ ಕನ್ನಡ ಯಾವ್ಯಾವ ಪರೀಕ್ಷೆಯಲ್ಲಿ ಇರುತ್ತೆ, ಮುಖ್ಯವಾಗಿ FDA SDA ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಇರುತ್ತೆ, ಅಲ್ಲಿ ನೀವು ಯಾವ ರೀತಿ ಸಿದ್ಧತೆಯನ್ನು ನಡೆಸಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಕೆಲವೊಂದು ದಿವಸ ಅನಿವಾರ್ಯ ಸಂದರ್ಭದಲ್ಲಿ ಟೈಮಿಂಗ್ಸು ಚೇಂಜ್ ಆಗುತ್ತೆ. ಸಾಮಾನ್ಯ ಬೆಳಗ್ಗೆ 8 ಗಂಟೆಗೆ ನನ್ನ ಕ್ಲಾಸಸ್ಸು ಇರುತ್ತೆ. ಇದು ನನ್ನ ಅನ್ಅಕಾಡೆಮಿ ಪರಿಚಯ. ನೀವು ಅನ್ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ Sundresh KS ಅಂತ ಸರ್ಚ್ ಮಾಡಿ ನನ್ನ ಪ್ರೊಫೈಲ್ ಓಪನ್ ಆಗುತ್ತೆ. ನೀವು ನನ್ನ ಫಾಲೋ ಮಾಡಿದ್ರೆ ಅಲ್ಲಿ ನನ್ನ ಎಲ್ಲ ಸಂಪೂರ್ಣವಾದಂಥ ಕ್ಲಾಸ್ ಮಾಹಿತಿ ನಿಮಗೆ ಅಲ್ಲಿ ಸಿಗುತ್ತೆ. ಸಬ್ಸ್ಕ್ರೈಬ್ ಆಗುವಂಥ ಸಂದರ್ಭದಲ್ಲಿ sundreshlive ಅಂತಕ್ಕಂಥ ನೀವು ಒಂದು ಲೈವ್ ಕೋಡ್ನ ಬಳಸ್ಕೊಂಡು ಸಬ್ಸ್ಕ್ರೈಬ್ ಆಗಿ. ಇದು Unacademy FDA SDA course display ಇದೆ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈಗಾಗಲೇ ಮುಗಿದಿದೆ. ಪಾರ್ಟ್ 4 ರನ್ ಆಗ್ತಾ ಇದೆ. ಪಾರ್ಟ್ 5 ಮತ್ತು ಪಾರ್ಟ್ 6 ನೆಕ್ಸ್ಟ್ ಏಪ್ರಿಲ್ ತಿಂಗಳಲ್ಲಿ ನಾನು ಕ್ಲಾಸ್ ಮಾಡ್ತೀನಿ. ಅಂದರೆ FDA SDA ಸಾಮಾನ್ಯ ಕನ್ನಡವನ್ನು ಮುಖ್ಯವಾಗಿ ಇಟ್ಕೊಂಡು ಮತ್ತು ಬೇರೆ ಬೇರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲ ಆಗುತ್ತೆ. ಕನ್ನಡದಲ್ಲಿ ವಚನ ವ್ಯವಸ್ಥೆ ಒಂದು ಅಥವಾ ಎರಡು ಪ್ರಶ್ನೆಗಳಿರ್ತವೆ. ಕೆಲವೊಂದು ಸಾರಿ ನೇರವಾದಂಥ ಪ್ರಶ್ನೆ, ಕೆಲವೊಂದು ಸಾರಿ ಅದಕ್ಕೆ ಲಿಂಕ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ವ್ಯಾಕರಣವನ್ನು ಓದುವಂಥ ಸಂದರ್ಭದಲ್ಲಿ ವಚನ ವ್ಯವಸ್ಥೆ ಅಂತಕ್ಕಂಥ ಒಂದು ವಿಷಯ ಬರುತ್ತೆ. ಆ ವಿಷಯದ ಬಗ್ಗೆ ನಾನು ಇವತ್ತು ತರಗತಿಯನ್ನ ಮಾಡ್ತಾ ಇದ್ದೀನಿ. ಲೈವಿಗೆ ಬಂದಿರತಕ್ಕಂಥ ಎಲ್ರಿಗೂ ನಾನು ಸ್ವಾಗತವನ್ನ ಕೋರ್ತೇನೆ.
ವಚನ ಎಂದರೇನು? ಮೊದಲನೇ ಪ್ರಶ್ನೆ ನಮಗೆ. ವಸ್ತು, ಪ್ರಾಣಿ, ವ್ಯಕ್ತಿಗಳ ಸಂಖ್ಯೆಯನ್ನು ತಿಳಿಸುವ ಶಬ್ದವನ್ನು ವಚನ ಎನ್ನುತ್ತಾರೆ. ಅದರಲ್ಲಿ ಏಕವಚನ, ಬಹುವಚನ. ಆ ಏಕವಚನ ಮತ್ತೆ ಬಹುವಚನ ಅನ್ನುವಂಥ ಪದನೇ ಸೂಚಿಸ್ತಾ ಇದೆ. ಏಕ ಅಂದ್ರೆ ಒಂದು, ಬಹು ಅಂದ್ರೆ ಒಂದಕ್ಕಿಂತ ಹೆಚ್ಚು. ನಾನಲ್ಲಿ ಉದಾಹರಣೆ ತಗೊಂಡಿದ್ದೀನಿ ನಿಮಗೆ. ಮನೆ, ಮನೆಗಳು, ಕಿವಿ, ಕಿವಿಗಳು, ಅರಸ, ಅರಸರು, ನೀನು, ನೀವು, ನಾನು, ನಾವು. ಒಂದು ಕಡೆ ಏಕವಚನಕ್ಕೆ ಉದಾಹರಣೆ ತಗೊಂಡಿದ್ದೀನಿ, ಇನ್ನೊಂದು ಕಡೆ ಬಹುವಚನಕ್ಕೆ ನಾನು ಉದಾಹರಣೆ ತಗೊಂಡಿದ್ದೀನಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೇಗೆ ಕ್ವಶನ್ ಕೇಳ್ತಾರೆ ಅಂತ ಹೇಳಿದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೇಗೆ ಪ್ರಶ್ನೆಯನ್ನ ಕೇಳ್ತಾರೆ ಅಂತ ಹೇಳಿದ್ರೆ, ನಿಮಗೆ ಮನೆ ಅನ್ನೋದನ್ನ ಕೊಟ್ಟು ಅದು ಏಕವಚನ ಬಹುವಚನನ, ಮನೆಗಳು ಅನ್ನೋದನ್ನ ಕೊಟ್ಟು ಏಕವಚನ ಬಹುವಚನ ಅಂತ ಈ ರೀತಿ ಪ್ರಶ್ನೆಗಳನ್ನ ನಿಮಗೆ ಕೇಳ್ತಾರೆ. ಹಾಗೆ ಉಳಿದಂತ ಎಲ್ಲಾ ಶಬ್ದಗಳು ನಾನು ಒಂದು 6 ರಿಂದ 7 ಉದಾಹರಣೆಯಾಗಿ ನೀವು ತಗೊಂಡಿದ್ದೀನಿ. ಎಲ್ಲಾ ಶಬ್ದಗಳು ಏಕವಚನ ಮತ್ತೆ ಬಹುವಚನ ಅಂತಕ್ಕಂಥ ರೂಪವನ್ನು ಕೊಟ್ಟಂತ ಸಂದರ್ಭದಲ್ಲಿ ನೀವು ಅದು ಏಕವಚನ ಮತ್ತೆ ಬಹುವಚನ ಅಂತ ಗುರುತಿಸಬೇಕಾಗುತ್ತೆ. ಸಾಮಾನ್ಯವಾಗಿ ಈ ಟಾಪಿಕ್ ತುಂಬಾ ಸುಲಭನೇ ಇರುತ್ತೆ. ಆದ್ರೆ ಕೆಲವೊಂದು ಪ್ರಶ್ನೆಗಳು ಒಂದು 10 ಒಟ್ಟು ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಮಾತ್ರ ಸ್ವಲ್ಪ ಕಠಿಣತೆಯಿಂದ ಕೂಡಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು ಅಷ್ಟೇ. ಅವು ಯಾವುವು ಅಂತ ಹೇಳ್ಬಿಟ್ಟು ನಾನು ನಿಮ್ ಗಮನಕ್ಕೆ ತರ್ತೀನಿ. ಎಸ್ ನೋಡಿ, ವಚನ ಪದದ ಅರ್ಥ ತುಂಬಾ ಅರ್ಥಗಳಿದೆ. ನಾವು ವ್ಯಾಕರಣದಲ್ಲಿ ಅದನ್ನ ಸಂಖ್ಯೆ ಅಂತ ತಗೊಳ್ತೀವಿ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ವ್ಯಾಕರಣದಲ್ಲಿ ವ್ಯಕ್ತಿ ಅಥವಾ ವಸ್ತು ಒಂದು ಅಥವಾ ಹಲವು ಎಂದು ಸೂಚಿಸುವ ಸಂಜ್ಞೆ ಅಥವಾ ಪರಿಭಾಷೆಯನ್ನು ನಾವು ವಚನ ಅಂತ ಹೇಳ್ಬಿಟ್ಟು ಕರಿತೀವಿ. ಅಂದ್ರೆ ಒಂದು ಅಥವಾ ಹಲವು, ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಅಂತ ಹೇಳ್ಬಿಟ್ಟು. ಎಸ್, ಅದು ವಚನ ಪದದ ಅರ್ಥ. ಸಂಖ್ಯೆ ಅಂತ ಹೇಳಿದ್ರೆ ಸಂಖ್ಯೆಯನ್ನ ಸೂಚಿಸ್ತಕ್ಕಂಥದ್ದು. ಕನ್ನಡದಲ್ಲಿ ಎಷ್ಟು ವಚನಗಳಿವೆ? 2, ಏಕವಚನ, ಬಹುವಚನ. ಈ ಪ್ರಶ್ನೆ ಯಾಕೆ ಬರುತ್ತೆ, ಕನ್ನಡದಲ್ಲಿ ಎಷ್ಟು ವಚನಗಳಿದಾವೆ ಅಂತ ಹೇಳಿದ್ರೆ, ಆ ಪ್ರಶ್ನೆ ಬರಲಿಕ್ಕೆ ಮುಖ್ಯವಾಗಿ ಒಂದು ಕಾರಣನೂ ಇದೆ. ಏನು ಕಾರಣ ಅಂತ ಹೇಳಿದ್ರೆ, ಕನ್ನಡ ವಚನ ವ್ಯವಸ್ಥೆ ಬಗ್ಗೆ ಕೇಶಿರಾಜನ ವಿವರಣೆ ಏನು ಅಂತ ನಾವು ಸ್ವಲ್ಪ ನೋಡ್ಬೇಕಾಗುತ್ತೆ. ಕೇಶಿರಾಜ ಆತನ ಕೃತಿ ಶಬ್ದಮಣಿ ದರ್ಪಣ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಒಂದು ಸಾಲ್ ಬರುತ್ತೆ, ದ್ವಿವಚನಂ ಉಚಿತದೆ ಬರ್ಕುಂ, ದ್ವಿವಚನ ಉಚಿತವನ್ನ ಅರಿತು ಬರುತ್ತದೆ ಅಂತ ಒಂದು ಸಾಲ್ ಬರುತ್ತೆ. ಅಂದ್ರೆ ಕನ್ನಡದಲ್ಲಿ ದ್ವಿವಚನ ಅನ್ನೋದು ಉಚಿತವನ್ನ ಅರಿತು ಬರುತ್ತದೆ, ಸಂದರ್ಭಾನುಸಾರಿಯಾಗಿ ಬರುತ್ತದೆ ಅಂತ ಕೇಶಿರಾಜನ ಒಂದು ಹೇಳಿಕೆ. ಇಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇದೆ. ದ್ವಿವಚನಂ ಉಚಿತದೆ ಬರ್ಕುಂ, ಈ ಸಾಲು ಯಾರ್ದು ಮತ್ತೆ ಕೇಶಿರಾಜನ ಸಾಲು ಯಾವುದಕ್ಕೆ ಸಂಬಂಧಪಡುತ್ತೆ? ವಚನ ವ್ಯವಸ್ಥೆಗೆ ಸಂಬಂಧಪಡುತ್ತೆ, ಅದರಲ್ಲಿ ದ್ವಿವಚನಕ್ಕೆ ಸಂಬಂಧಪಡುತ್ತೆ. ಕೇಶಿರಾಜನ ಸಾಲು ಇದು.
ಕೇಶಿರಾಜ ಸಂಸ್ಕೃತ ವ್ಯಾಕರಣವನ್ನ ಸ್ವಲ್ಪ ಹೇಳುವಂತ ಅನುಕರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿರುವಂತದನ್ನ ಇಲ್ಲೂ ಇದೆ ಅಂತ ಹೇಳುವಂತ ಒಂದು ಪ್ರಯತ್ನದಲ್ಲಿ ಈ ಸಾಲು ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ಸಂಸ್ಕೃತದಲ್ಲಿ ದ್ವಿವಚನ ಇದೆ. ಸಂಸ್ಕೃತ ಭಾಷೆನಲ್ಲಿ ಏಕವಚನ, ದ್ವಿವಚನ, ಬಹುವಚನ ಅಂತ ಹೇಳ್ಬಿಟ್ಟು ಮೂರು ವಚನಗಳಿದಾವೆ. ಆದ್ರೆ ಅದನ್ನ ಅನುಸರಿಸಿ ಕೇಶಿರಾಜ ದ್ವಿವಚನ ಉಚಿತದೆ ಬರ್ಕುಮ್ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದ್ರೆ ಇತ್ತೀಚೆಗೆ ನಾವು ಹೊಸಗನ್ನಡದಲ್ಲಿರ್ಬೋದು, ಹೊಸಗನ್ನಡ ಭಾಷಾ ವಿಜ್ಞಾನಿಗಳಿರ್ಬೋದು, ಪಂಡಿತರಾಗ್ಲಿ, ಕನ್ನಡದಲ್ಲಿ ದ್ವಿವಚನ ಬರಲ್ಲ, ಅದು ನಮ್ಮಲ್ಲಿರೋದು ಏಕವಚನ ಮತ್ತೆ ಬಹುವಚನ ಅಂತಕ್ಕಂಥ ಒಂದು ವಾದವನ್ನ ಮಂಡಿಸಿದ್ದಾರೆ. ಇಲ್ಲಿ ನೋಡಿ, ಕನ್ನಡದಲ್ಲಿ ದ್ವಿವಚನ ಇದೆಯಾ? ಇಲ್ಲ. ಒಂದು ಪ್ರಶ್ನೆ FDA 2017 ಕೊಟ್ಟಿದ್ರು. ಸ್ವಲ್ಪ ಜನಕ್ಕೆ ಗೊಂದಲ ಆಯಿತು. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಗೊಂದಲ ಆಯಿತು. ಏನ್ ಗೊಂದಲ ಆಯಿತು ಅಂತ ಹೇಳಿದ್ರೆ ಅವ್ರು ಕೊಟ್ಟಂತ ಪ್ರಶ್ನೆ ಅಂದ್ರೆ ನೋಡಿ, ನಿಮಗೆ ಸ್ಲೈಡ್ ಕಾಣಿಸ್ತಾ ಇದೆ. ಕಣ್ಣುಗಳು 2017 FDA, ಕಣ್ಣುಗಳು ಎನ್ನುವುದು ಡ್ಯಾಶ್ ವಚನ, ಅಲ್ಲಿ ಏತ ಅಂತ ಇದೆ, ಏಕವಚನ, ದ್ವಿವಚನ, ಬಹುವಚನ, ಸಂಖ್ಯಾವಚನ ಅಂತ ಹೇಳ್ಬಿಟ್ಟು ಇದೆ. ಅಲ್ಲಿ ನೀವು ಇಲ್ಲಿ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಕೀ ಆನ್ಸರ್ನ ಅನೌನ್ಸ್ ಮಾಡಿದ್ರು, ಬಹುವಚನ ಅಂತ ಬಿಟ್ರು. ಮತ್ತೆ ಬಹುವಚನ ಅಂತ ಕೀ ಆನ್ಸರ್ ಬಿಟ್ಮೇಲೆ ಅಂತಿಮ key answer, revised key answer ಇದೆಯಲ್ಲ, ಆ ರಿವೈಸ್ಡ್ ಕೀ ಆನ್ಸರ್ ಅಲ್ಲಿ ಯಾವುದೇ ಬದಲಾವಣೆ ಆಗ್ಲಿಲ್ಲ. ಅಂದ್ರೆ ಇಲ್ಲಿ ದ್ವಿವಚನ, ದ್ವಿ ಅನ್ನೋದು ಆಪ್ಷನ್ ಇದೆ, ಆದ್ರೂ ಕಣ್ಣುಗಳು ಎನ್ನುವುದು ಡ್ಯಾಶ್ ವಚನ, ಅದು ಬಹುವಚನ. ಕನ್ನಡದಲ್ಲಿ ಬಹುವಚನ ಇದೆ, ದ್ವಿವಚನ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಈ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಕೋನದಿಂದಲೂ ಯೋಚನೆ ಮಾಡಬೇಕಾಗುತ್ತೆ. ಮತ್ತೆ FDL ಕೊಟ್ಟಿರೋದ್ರಿಂದ ನೀವು ಬರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆ ಕಣ್ಣುಗಳು ಅಥವಾ ಕೈಗಳು ಅಂತ ಕೊಟ್ಟಂತ ಸಂದರ್ಭದಲ್ಲಿ ನೀವು ಬಹುವಚನ ಅನ್ನೋದನ್ನ ಚಾಯ್ಸ್ ಮಾಡ್ಕೋಬೇಕು. ಓಕೆ, ಕ್ಲಿಯರ್ ಆಯ್ತಲ್ಲ ಅದು? ಅಂದ್ರೆ ಕನ್ನಡದಲ್ಲಿ ದ್ವಿವಚನ ಇದೆಯಾ ಅಂದ್ರೆ ಈಗ ನಾವು ಇಲ್ಲ ಅಂತ ಹೇಳ್ಬೇಕಾಗುತ್ತೆ. ಮತ್ತೆ ಕೇಶಿರಾಜನ್ ಪ್ರಕಾರ ಅದು ದ್ವಿವಚನ ಮುಚಿತದೆ ಬರ್ಕು. ಇನ್ನೊಂದು ಲೈವಿಗೆ ಬಂದಿರತಕ್ಕಂಥವ್ರನ್ನ ನಾನು ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಕನ್ನಡದಲ್ಲಿ ವಚನವನ್ನ ಪ್ರಕೃತಿ ಸೂಚಿಸುತ್ತಾ ಅಥವಾ ಪ್ರತ್ಯಯ ಸೂಚಿಸುತ್ತಾ? ಯಾವ್ದು ಸೂಚಿಸುತ್ತೆ? ಪ್ರಕೃತಿ ಅಂದ್ರೆ ಪದಗಳ ಮೂಲ ರೂಪ, ಪ್ರತ್ಯಯಗಳು ಅಂದ್ರೆ ಆ ಪದಗಳಿಗೆ ಸೇರುವಂತವು. ಲೈವಿಗೆ ಬಂದಿರತಕ್ಕಂಥವ್ರು ಕನ್ನಡದಲ್ಲಿ ವಚನವನ್ನ ಅಂದ್ರೆ ಏಕವಚನವನ್ನ ಅಥವಾ ಬಹುವಚನವನ್ನ ಸೂಚಿಸೋದು ಪ್ರಕೃತಿ ಸೂಚಿಸುತ್ತೋ ಅಥವಾ ಪ್ರತ್ಯಯಗಳು ಸೂಚಿಸ್ತವು?
ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬೇಸಿಕ್ ಕ್ವಶನ್ ಕೇಳ್ತಾ ಇರ್ತಾರೆ, ಬೇಸಿಕ್ ಕ್ವಶನ್ ಕೇಳ್ತಾ ಇರ್ತಾರೆ. ಆ ಬೇಸಿಕ್ ಸಾಮಾನ್ಯ ಇದುವರೆಗೆ ವಚನಗಳ ಬಗ್ಗೆ ಹೇಗೆ ಕ್ವಶನ್ ಬಂದಿದೆ ಅಂತ ಹೇಳಿದ್ರೆ ಏಕವಚನ ಬಹುವಚನ, ಏಕವಚನ ಬಹುವಚನ. ಒಂದ್ ಸ್ವಲ್ಪ ಏನಾದ್ರೂ ಆ ಕ್ವಶನ್ಸ್ಗಳೆಲ್ಲ ಆದ್ಮೇಲೆ ಸ್ವಲ್ಪ ಕಠಿಣವಾದಂತ ಪ್ರಶ್ನೆ, ಸ್ವಲ್ಪ ಡೆಪ್ತ್ ಕ್ವಶನ್ ಹೋದ್ರೆ ಈ ರೀತಿ ಪ್ರಶ್ನೆಗಳು ಬರ್ತವೆ. ಕನ್ನಡದಲ್ಲಿ ವಚನವನ್ನ ಪ್ರಕೃತಿ ಸೂಚಿಸುತ್ತೋ ಅಥವಾ ಪ್ರತ್ಯಯ ಸೂಚಿಸುತ್ತೋ? ಯಾವ್ದು ಸೂಚಿಸುತ್ತೆ? ಯಾವುದು ಸೂಚಿಸುತ್ತೆ? ಎಸ್, ನೋಡಿ ಇಲ್ಲಿ ನಿಮಗೆ ಗೊತ್ತಿರಲಿ, ಏಕವಚನವನ್ನ ಪ್ರಕೃತಿನೇ ಸೂಚಿಸುತ್ತೆ. ಮನೆ, ಆನೆ, ಮನುಷ್ಯ. ಮನೆ, ಆನೆ, ಮನುಷ್ಯ. ಮನೆಯನ್ನ ಏಕವಚನ ಅಂತ ಹೇಳ್ತೀವಿ, ಆನೆ ಏಕವಚನ ಅಂತ ಹೇಳ್ತೀವಿ, ಮನುಷ್ಯ ಏಕವಚನ ಅಂತ ಹೇಳ್ತೀವಿ. ಇದು ಪ್ರಕೃತಿ. ಅಂದ್ರೆ ಮೂಲ ಶಬ್ದಗಳನ್ನು ನಾವು ಪ್ರಕೃತಿ ಅಂತ ಕರಿತೀವಿ. ಇವು ನಾಮ ಪ್ರಕೃತಿಗಳು. ಈ ನಾಮ ಪ್ರಕೃತಿಗಳೇ ಏಕವಚನವನ್ನ ಸೂಚಿಸ್ತಾ ಇದ್ದಾವೆ. ಎಸ್, ಒಂದು ಗಮನದಲ್ಲಿರಲಿ. ಎರಡನೇದು, ಬಹುವಚನವನ್ನ ಸೂಚಿಸಲು ಪ್ರತ್ಯಯಗಳಿವೆ. ಆ ಮನೆ ಅನ್ನೋದಕ್ಕೆ ಪ್ರಕೃತಿಗೆ ಗಳು ಅನ್ನುವಂಥ ಪ್ರತ್ಯಯ ಸೇರ್ಕೊಂಡಿದೆ, ಮನೆಗಳು ಆಗಿದೆ. ಆನೆ ಅನ್ನೋದು ಪ್ರಕೃತಿ, ಅದಕ್ಕೆ ಗಳು ಅನ್ನುವಂಥ ಪ್ರತ್ಯಯ ಸೇರ್ಕೊಂಡಿದೆ, ಆನೆಗಳು ಆಗಿದೆ. ಮನುಷ್ಯ ಪ್ರಕೃತಿ ಏಕವಚನ, ಅದಕ್ಕೆ ಅರು ಅನ್ನೋದು ಸೇರ್ಕೊಂಡು ಮನುಷ್ಯರು ಆಗಿದೆ. ಮನೆಗಳು, ಆನೆಗಳು, ಮನುಷ್ಯರು, ಇದನ್ನ ನಾವು ಬಹುವಚನ ಅಂತ ಕರಿತೀವಿ. ಈ ಬಹುವಚನ ಅಂತ ಕರೀಲಿಕ್ಕೆ ಕಾರಣ ಈ ಗಳು ಅನ್ನುವಂಥ ಒಂದು ಪ್ರತ್ಯಯ ಸೇರ್ಕೊಂಡಿದ್ದು. ಈ ಗಳು ಅನ್ನೋ ಪ್ರತ್ಯಯ ಸೇರ್ಕೊಂಡಿರೋದ್ರಿಂದ ನಾವು ಇವನ್ನ ಬಹುವಚನ ಅಂತ ಕರಿತೀವಿ. ಅಂದ್ರೆ ನಿಮಗೆ ಗೊತ್ತಿರ್ಲಿ, ಏಕವಚನವನ್ನ ಪ್ರಕೃತಿಗಳು ಸೂಚಿಸ್ತಾ ಇರ್ತವೆ, ಬಹುವಚನವನ್ನ ಪ್ರತ್ಯಯಗಳು ಸೂಚಿಸ್ತಾ ಇರ್ತವೆ. ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ರೀತಿ ಕೇಳುವಂತ ಸಾಧ್ಯತೆನೂ ಇರುತ್ತೆ. ಅದು FDA ಕೇಳ್ಬೋದು, SDA ಕೇಳ್ಬೋದು. ಏಕೆಂದ್ರೆ ಇತ್ತೀಚೆಗೆ ಸ್ವಲ್ಪ ಕ್ವಶನ್ಗಳು ಕಠಿಣತೆಯಿಂದ ಕೂಡಿರ್ತಕ್ಕಂಥ ಪ್ರಶ್ನೆಗಳು ಕೆಲವೊಂದಿರ್ತವೆ. ಅಂತ ಸಂದರ್ಭದಲ್ಲಿ ನಿಮಗೆ ಇದು ಗೊತ್ತಿರ್ಲಿ. ಓಕೆ, ಕ್ಲಿಯರ್ ಆಯ್ತಲ್ಲ? ನೀವು ಡೌಟ್ಸ್ ಇದ್ರೆ ಕಮೆಂಟ್ಸ್ ಬಾಕ್ಸ್ ನೋಡ್ತಾ ಇದ್ದೀನಿ, ನೀವು ಹಾಕ್ಬೋದು, ನಾನು ಕೊನೆಯಲ್ಲಿ ಉತ್ತರ ಕೊಡ್ತೀನಿ ನಿಮಗೆ. ಹಾಗಾದ್ರೆ ಬಹುವಚನವನ್ನ ಪ್ರತ್ಯಯಗಳು ಸೂಚಿಸ್ತವೆ ಅಂತ ಹೇಳಿದ್ಮೇಲೆ ಕನ್ನಡದಲ್ಲಿ ಬಹುವಚನವನ್ನ ಸೂಚಿಸುವ ಪ್ರತ್ಯಯಗಳು ಯಾವುವು? ಅರು, ಹುಡುಗ ಪ್ಲಸ್ ಅರು, ಹುಡುಗರು. ಹುಡುಗರು ಅನ್ನೋದನ್ನ ನಾವು ಬಹುವಚನ ಅಂತ ಕರಿತೀವಿ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅರು ಅನ್ನುವಂತ ಒಂದು ಪ್ರತ್ಯಯ ಸೇರ್ಕೊಂಡಿರೋದು. ಹಾಗೆ ಎಲ್ಲವೂ ಗಳು, ಹಣ್ಣು ಪ್ಲಸ್ಗಳು ಹಣ್ಣುಗಳು, ಅರುಗಳು ಸ್ತ್ರೀ ಪ್ಲಸ್ ಅರುಗಳು ಸ್ತ್ರೀಯರುಗಳು, ಅಂದಿರು ಅಣ್ಣ ಪ್ಲಸ್ ಅಂದಿರು ಅಣ್ಣಂದಿರು, ಅಂದಿರುಗಳು ಅಣ್ಣ ಪ್ಲಸ್ ಅಂದಿರುಗಳು ಅಣ್ಣಂದಿರುಗಳು, ಇರು ಹೆಂಡತಿ ಪ್ಲಸ್ ಇರು ಎಂಡಿರು. ಇದೊಂದು ಸ್ವಲ್ಪ ಗಮನಿಸ್ಬೇಕು ನೀವು, ಸರಿನಾ? ಇಂಥ ಕೊಟ್ಟಂತ ಸಂದರ್ಭದಲ್ಲಿ ನಮಗೆ ಒಂದು ಸ್ವಲ್ಪ ಕಠಿಣ ಆಗುತ್ತೆ. ನೋಡಿ, ಇರು ಹೆಂಡತಿ ಏಕವಚನ, ಅದಕ್ಕೆ ಇರು ಅನ್ನೋ ಸೇರ್ಕೊಂಡು ಅಲ್ಲಿ ಎಂಡಿರು ಆಗುತ್ತೆ. ಎಸ್. ಹಾಗೆ ಉ, ಅದು ಪ್ಲಸ್ ಉ ಅವು, ಚಿಕ್ಕದು ಪ್ಲಸ್ ಉ ಚಿಕ್ಕವು, ಇಂಥ ಕೊಟ್ಟಂತ ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಗಮನಿಸಬೇಕು. ಅವು, ಇನಿದು ಪ್ಲಸ್ ಅವು ಇನಿಯವು. ಹಾಗೆ ತುಂಬಾ ಪ್ರಮುಖವಾದಂಥದ್ದು ಅಂತ ನನಗನ್ಸೋದು ಅಂತ ಹೇಳಿದ್ರೆ, ನೀವಿಲ್ಲಿ ಏನು ಗುರುತಾಗ್ತಾ ಇದೀನಲ್ಲ ಇದು ಕಳು, ಮಗು ಪ್ಲಸ್ ಕಳು ಮಕ್ಕಳು, ಮಗಳು ಪ್ಲಸ್ ಕಳು ಮಕ್ಕಳು, ಮಗ ಪ್ಲಸ್ ಕಳು ಮಕ್ಕಳು. ಅಂದ್ರೆ ಮಗು, ಮಗಳು, ಮಗ ಇವಕ್ಕೆ ಬಹುವಚನದಲ್ಲಿ ಇರ್ತಕ್ಕಂಥದ್ದು ಒಂದೇ ರೂಪ ಮಕ್ಕಳು ಅಂತಕ್ಕಂಥದ್ದನ್ನ. ಇದನ್ನ ಸ್ವಲ್ಪ ನೀವು ಗಮನಿಸಬೇಕು. ಇಂಥ ಪ್ರಶ್ನೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಸ್ವಲ್ಪ ನಮಗೆ ಅಲ್ಲಿ ಎಕ್ಸಾಮ್ ಅಲ್ಲಿ ಕುತ್ಕೊಂಡಂತ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಆಗುವಂತ ಚಾನ್ಸ್ ಇರುತ್ತೆ. ಎಸ್. ಹಾಗೆ ಒರು ಅಂತಕ್ಕಂಥದ್ದು ಮೂರು ಪ್ಲಸ್ ಒರು ಮೂವರು. ಅಂದ್ರೆ ಅರು, ಗಳು, ಅರುಗಳು, ಅಂದಿರು, ಅಂದಿರುಗಳು, ಇರು, ಉ, ಅವು, ಕಳು ಮತ್ತೆ ಒರು. ಅದು ಕಳ್ಳಂತ ಹಳಗನ್ನಡದಲ್ಲಿರುತ್ತೆ, ಇಲ್ಲಿ ಹೊಸಗನ್ನಡದಲ್ಲಿ ಕಳು ಅಂತಕ್ಕಂಥದ್ದು ಒರು. ಈ ಪ್ರತ್ಯಯಗಳು ಬಹುವಚನವನ್ನ ಸೂಚಿಸ್ತವೆ. ಇನ್ನೊಂದು ಜಾತೇಕ ವಚನ ಅಂತ ಬರುತ್ತೆ. ಆನೆ ಬಂದವು, ಆನೆಗಳು ಬಂದವು. ಇಲ್ಲಿ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಆನೆ ಬಂದವು, ಆನೆ ಅನ್ನೋದು ನೋಡಿ ನೀವು ಏಕವಚನ ಅಂತ ಹೇಳ್ತೀವಿ, ಆದ್ರೆ ಆನೆ ಬಂದವು ಅಂತ ಹೇಳಿದಾಗ ನಾವಲ್ಲಿ ಒಂದಕ್ಕಿಂತ ಹೆಚ್ಚು ಅಂತ ಭಾವಿಸ್ತೀವಿ. ಆನೆಗಳು ಬಂದವು ಅನ್ನೋದು, ಆನೆ ಬಂದವು ಅಂತ ಹೇಳಿದಾಗ ಅದು ಬಹುವಚನವನ್ನ ಸೂಚಿಸ್ತಾ ಇರುತ್ತೆ. ಅದನ್ನು ನಾವು ಜಾತೇಕ ವಚನ ಅಂತ ಹೇಳ್ಬಿಟ್ಟು ಕರಿತೀವಿ. ಇಲ್ಲಿ ಕ್ರಿಯಾಪದವನ್ನ ಗಮನಿಸಿ ಏಕ ಅನೇಕ ಎಂಬುದನ್ನು ನಿರ್ಧಾರ ಮಾಡಬಹುದು. ಇಲ್ಲಿ ಬಂದವು ಅಂತಕ್ಕಂಥದ್ದು ಕ್ರಿಯಾಪದ. ಈ ಕ್ರಿಯಾಪದವನ್ನ ಗಮನಿಸಿದ್ರೆ ನಮಗೆ ಒಂದಿದೆಯಾ ಅಥವಾ ಒಂದಕ್ಕಿಂತ ಹೆಚ್ಚಿದವ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಎಸ್. ಹಾಗೆ ವಿಶೇಷ ರೂಪಗಳು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಅಂದ್ರೆ ಸಾಮಾನ್ಯವಾಗಿ ಏಕವಚನ, ಬಹುವಚನ ಇದನ್ನ ನಾವು ತಿಳ್ಕೊಳ್ತೀವಿ. ಇದನ್ನ ತಿಳ್ಕೊಂಡಾದ್ಮೇಲೆ ನಾವು ವಿಶೇಷ ರೂಪಗಳು ಬಿಸಿಲು, ಕತ್ತಲೆ, ಮೇಲು, ಕೆಳಗು, ಬಿಳುಪು, ಜಾಣತನ, ತಿಳಿವಳಿಕೆ, ಗೌರವ ಏಕವಚನದಲ್ಲಿ ಇರುತ್ತವೆ. ಕಾರಣ ಏನು ಅಂತ ಹೇಳಿದ್ರೆ ಇವು ಎಣಿಕೆಗೆ ಸಿಗಲ್ಲ, ಹಾಗಾಗಿ ಇವನ್ನ ನಾವು ಏಕವಚನದಲ್ಲಿ ಗುರುತಿಸ್ತೀವಿ. ನಿಮ್ಗೆ ಪ್ರಶ್ನೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಬಿಸಿಲು ಅಂತ ಕೊಟ್ಟಂತ ಸಂದರ್ಭದಲ್ಲಿ ನೀವು ಏಕವಚನ ಅಂತ ಹೇಳ್ಬಿಟ್ಟು ಅದು ಆನ್ಸರ್ ಮಾಡಬೇಕು. ಮತ್ತೆ ಹಿಂದೆನೆ ಹೇಳಿದೆ, ಮಗ, ಮಗಳು, ಮಗು ಈ ಮೂರು ಪದಗಳಿಗೆ ಮಕ್ಕಳು ಎಂಬುದು ಬಹುವಚನ. ಜನ ಎಂಬ ಪದಕ್ಕೆ ಜನರು, ಜನಗಳು, ಜನ ಎಂಬ ಮೂರು ಪದಗಳಿವೆ. ಅಂದ್ರೆ ಬಹುವಚನದಲ್ಲಿ ನಾವು ಜನ ಅಂತ ಏಕವಚನದಲ್ಲಿ ಬಳಸಿದಾಗ ನಾವು ಜನರು, ಜನಗಳು ಮತ್ತೆ ಜನ ಅಂತ ಹೇಳ್ಬಿಟ್ಟು ನಾವು ಬಹುವಚನದಲ್ಲಿ ಬಳಸ್ತೀವಿ. ಅದಕ್ಕೆ ವಾಕ್ಯಗಳನ್ನ ಬಳಕೊಂಡ್ರೆ ನಿಮಗೆ ಇದು ತೀನಂಶಿಯವರ ಕನ್ನಡ ಮಧ್ಯಮ ವ್ಯಾಕರಣದಲ್ಲಿ ಅದಕ್ಕೆ ಉದಾಹರಣೆ ಕೊಟ್ಟು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಸ್ವಲ್ಪ ಆ ಪುಸ್ತಕವನ್ನು ಗಮನಿಸಿದ್ರೆ ಜನರು, ಜನಗಳು, ಜನ ಹೇಗೆ ಬಹುವಚನದಲ್ಲಿ ಬಳಕೆ ಆಗ್ತವೆ, ಹಾಗೆ ಜನ ಅನ್ನೋದು ಏಕವಚನದಲ್ಲೂ ಹೇಗೆ ಬಳಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿರ್ಲಿ. Yes, okay. ಮತ್ತೆ ಕೆಲವೊಂದ್ಸರಿ ಗೌರವವನ್ನ ಕೊಡುವಂತ ಸಂದರ್ಭದಲ್ಲಿ, ಹಾಸ್ಯವನ್ನ ಮಾಡುವಂತ ಸಂದರ್ಭದಲ್ಲಿ, ನಿಂದನೆಯನ್ನ ವ್ಯಕ್ತಪಡಿಸುವಂತ ಸಂದರ್ಭದಲ್ಲಿ ನಾವು ಏಕವಚನದ ಬದಲು ಬಹುವಚನವನ್ನ ಬಳಸ್ತೀವಿ. ಉದಾಹರಣೆಗೆ ಗೌರವ, ಗೌರವ ಗುರುಗಳು ಅಂತ ಹೇಳ್ತೀವಿ. ಒಬ್ರಿದ್ರು ನಾವು ಗುರುಗಳು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಹಾಗೆ ಸ್ವಾಮೀಜಿಗಳು ಅಂತ ಕರಿತೀವಿ. ಒಬ್ರಿದ್ರು ಸ್ವಾಮೀಜಿಗಳು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಕೆಲವೊಂದ್ಸರಿ ಹಾಸ್ಯ ನಿಂದನೆ ಮಾಡ್ಬೇಕಾದ್ರೂ ಅಲ್ಲಿ ನಾವು ಆ ಏಕವಚನದ ಬದಲು ಬಹುವಚನವನ್ನ ಬಳಸ್ತಕ್ಕಂಥದನ್ನ ನಾವು ಗುರುತಿಸಬಹುದು. ಓಕೆನಾ? ಹಾಗೆ ಅಲ್ಲಿ ನೀವು ಒಂದು ನೀವು ಗಮನಿಸ್ತಾ ಇದ್ದೀರಾ ಹಳಗನ್ನಡ ರೂಪಗಳು ಅಂತ ಹೇಳ್ಬಿಟ್ಟು ಹಾವು ಅಂತಕ್ಕಂಥದ್ದು ಮತ್ತೆ ಆಕಳು ಅಂತ ಹೇಳ್ಬಿಟ್ಟು. ಓಕೆನಾ? ಇದಕ್ಕೆ ಒಂದು ಪ್ರಶ್ನೆಯನ್ನ ತಗೊಂಡಿದ್ದೀನಿ ನಾನು. ಆ ಪ್ರಶ್ನೆಯನ್ನ ತಗೊಂಡು ನಾನು ಮತ್ತೆ ವಾಪಸ್ ನಿಮಗೆ ಇದಕ್ಕೆ ಎಕ್ಸ್ಪ್ಲನೇಷನ್ ಬರ್ತೀನಿ. ನೋಡಿ, ಈ ಕೆಳಗಿನವುಗಳಲ್ಲಿ ಏಕವಚನ ರೂಪವನ್ನ ಗುರುತಿಸಿ. ಏಕವಚನ ರೂಪವನ್ನ ಗುರುತಿಸಿ. ಆಕಳು, ಮಕ್ಕಳು, ಜನ, ತಿಂಗಳು. ಇದು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ಲೈವ್ ಬಂದಿರತಕ್ಕಂಥ ಉತ್ತರ ಕೊಡ್ಬೋದಾ? ಏಕವಚನ ಯಾವುದು ಅಂತ ಹೇಳ್ಬಿಟ್ಟು ಸ್ವಲ್ಪ ಅದು ಸ್ಲೈಡ್ ಕ್ವಶನ್ ಪೇಪರ್ ಹಳೇದಿರೋದ್ರಿಂದ ಸ್ವಲ್ಪ ಕಾಣಿಸ್ತಾ ಇಲ್ಲ. ನಾನು ಓದ್ತೀನಿ. ಈ ಕೆಳಗಿನವುಗಳಲ್ಲಿ ಏಕವಚನ ರೂಪವನ್ನ ಗುರುತಿಸಿ. ಆಕಳು, ಮಕ್ಕಳು, ಜನ, ತಿಂಗಳು. ಓಕೆ, ಇಲ್ಲಿ ತಿಂಗಳು ಅನ್ನೋದು ಸರಿಯಾದಂತ ಉತ್ತರ. ಅಂದ್ರೆ ಚಂದ್ರ ಅಂತ ನಾವೇನ್ ಹೇಳ್ತೀವಲ್ಲ ಅದು ಏಕವಚನ, ಮಕ್ಕಳು ಬಹುವಚನ. ಹಾಗೆ ಜನ ಅನ್ನೋದು ನಾನು ಹೇಳಿದ್ನಲ್ಲ, ಜನ ಅನ್ನೋದು ಬಹುವಚನದಲ್ಲೂ ಬಳಕೆ ಆಗುತ್ತೆ, ಕೆಲವೊಂದ್ಸರಿ ಏಕವಚನದಲ್ಲೂ ಬಳಕೆ ಆಗುತ್ತೆ. ನೀವು ತೀನಂಶ ಪುಸ್ತಕದಲ್ಲಿ ಇದರ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೋಬಹುದು. ಹಾಗೆ ಆಕಳು ಅಂತಕ್ಕಂಥದ್ದು, ಓಕೆನಾ, ಆಕಳು ಅಂತಕ್ಕಂಥದ್ದು ಇದು ನಮಗೆ ಏಕವಚನ ಅಂತ ಅನ್ಸುತ್ತೆ, ಆದ್ರೆ ಅದು ಬಹುವಚನ. ನಾನು ಅದು ಯಾಕೆ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಎಸ್ ನೋಡಿ, ಆ ಪ್ರಶ್ನೆ ಇದೆಯಲ್ಲ 107ನೇ ಪ್ರಶ್ನೆ. ಆ 107ನೇ ಪ್ರಶ್ನೆಗೆ ಕೀ ಆನ್ಸರ್ 107, ಕ್ವಶನ್ ನಂಬರ್ 107. ಅದಕ್ಕೆ ಉತ್ತರ ಆಪ್ಷನ್ 4. ಇದು ಒರಿಜಿನಲ್ ಕೀ ಆನ್ಸರ್. ನಿಮಗೆ ಸ್ವಲ್ಪ ಕೆಲವರಿಗೆ ಗೊಂದಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒರಿಜಿನಲ್ ಕೀ ಆನ್ಸರ್ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ ನೋಡಿ, ಆವು ಅನ್ನೋದು ಏಕವಚನ, ಆಕಳ್ ಅನ್ನೋದು ಬಹುವಚನ. ಆವು ಪ್ಲಸ್ ಕಳ್, ಕಳ್ ಅಂತಕ್ಕಂಥ ಒಂದು ಬಹುವಚನ ಪ್ರತ್ಯಯ ಸೇರ್ಕೊಂಡು ಆಕಳು ಅಂತ ಹೇಳ್ಬಿಟ್ಟು ಆಗಿದೆ. ಆವು ಅಂತಕ್ಕಂಥದ್ದನ್ನು ಒಂದ್ಸರಿ ಸ್ಪರ್ಧಾತ್ಮಕ ಪರೀಕ್ಷೆ ಕೇಳಿದ್ದಾರೆ, ಅದರ ಅರ್ಥ ಹಸು ಅಂತ ಹೇಳ್ಬಿಟ್ಟು. ಓಕೆನಾ? ಆಕಳಂದ್ರೆ ಹಸುಗಳು, ಅವು ಪ್ಲಸ್ ಕಳ್. ಆದ್ರೆ ನಾವಿವತ್ತು ಹೊಸಗನ್ನಡದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಆಕಳು ಅಂತ ಹೇಳಿದಾಗ ಒಂದಕ್ಕೆ ನಾವು ಏಕವಚನದಲ್ಲೇ ನಾವು ಬಳಸ್ತಾ ಇರೋದನ್ನ ಗಮನಿಸಬಹುದು. ಓಕೆನಾ? ನಾನು ಅದಕ್ಕೋಸ್ಕರನೇ ಹೇಳಿದ್ದು ನೋಡಿ ಈ ಪ್ರಶ್ನೆ, ಆಕಳು ಅನ್ನೋದು ಇಲ್ಲಿ ಬಹುವಚನ, ಅದೇಗೆ ಅಂತ ಹೇಳಿದ್ರೆ ಏಕವಚನ ಅವು, ಬಹುವಚನ ಆಕಳು, ಅವು ಪ್ಲಸ್ ಕಳ್. ಅಂದ್ರೆ ಇದನ್ನ ಕೇಳಿದ್ರೆ ನಿಮ್ ಗಮನದಲ್ಲಿರ್ಲಿ. ಲಾಸ್ಟ್ ಟೈಮ್ ಕ್ವಶನ್ ಕೇಳಿದ್ದಾರೆ, ಒಂದ್ಸರಿ ತೋರಿಸ್ತೇನೆ ನೋಡಿ. ಒಂದು ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ ಹಾವು, ಆಡು, ಹಾವು, ಹಸು, ಎತ್ತು, ಯಾವುದು ಅಂದ್ರೆ ಪದದ ಅರ್ಥ ಕೇಳಿದ್ದಿಲ್ಲಿ ಅದು ಹಸು ಅಂತ ಹೇಳ್ಬಿಟ್ಟು. ಎಸ್ ನೋಡಿ, ತಿಂಗಳಂದ್ರೆ ಏನ್ ಅರ್ಥ ಇದೆ ಅಂತ ಹೇಳ್ಬಿಟ್ಟು ಚಂದ್ರ. ಎಸ್, ಇಷ್ಟು ವಚನಕ್ಕೆ ಸಂಬಂಧಪಟ್ಟಂತ ಟಾಪಿಕ್. ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಗಮನದಲ್ಲಿಟ್ಕೊಂಡು, FDA SDA ಗಮನದಲ್ಲಿಟ್ಕೊಂಡು ಇಷ್ಟು ವಿಚಾರಗಳು ಸಾಕು ಅಂತ ಹೇಳ್ಬಿಟ್ಟು ನಾನು ಚರ್ಚೆ ತಗೊಂಡಿದ್ದೀನಿ. ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಯನ್ನ ಕೇಳಿದ್ದಾರೆ FDA 2005. ನಾವು ಬರುತ್ತೇವೆ ಎಂಬ ವಾಕ್ಯದಲ್ಲಿ ನಾವು, ಅಲ್ಲಿ ಅದು ಕಾಣಿಸ್ತಾ ಇಲ್ಲ, ನಾವು ಬರುತ್ತೇವೆ ಎಂಬ ವಾಕ್ಯದ ನಾವು ಎಂಬುದು ಡ್ಯಾಶ್ ಅಂತ. ನಾವು ಸರ್ವನಾಮಕ್ಕೆ ಲಿಂಕ್ ಆಗಿದೆ ಇದು. ನಾನು ಸರ್ವನಾಮ ಕ್ಲಾಸ್ ಮಾಡಿದ್ದೀನಿ ನಿನ್ನೆ ದಿವಸ, ಆ ಕ್ಲಾಸ್ನ ಗಮನಿಸಿ. ಆ ಕ್ಲಾಸ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಾವು ಅನ್ನೋದು ಬಹುವಚನ ಅಂತ ಗೊತ್ತಾಯ್ತು. ಬಹುವಚನ ಅಂತ ಗೊತ್ತಾದ್ಮೇಲೆ ಉತ್ತಮ ಪುರುಷ ಬಹುವಚನ. ಸರಿಯಾದಂತ ಉತ್ತರ ನಾವು ಬರುತ್ತೇವೆ, ಉತ್ತಮ ಪುರುಷ ಬಹುವಚನ. ನೋಡಿ, ಪ್ರತಿಯೊಬ್ಬ ಹುಡುಗರಿಗೂ ಬಹುಮಾನ ನೀಡಲಾಗುವುದು. ಇಲ್ಲಿ ಈ ರೀತಿ ಪ್ರಶ್ನೆಗಳನ್ನ ಕೇಳಿದಂತ ಸಂದರ್ಭದಲ್ಲಿ ನಿಮಗೆ ಇಲ್ಲೂ ಸಹ ಯಾವ್ದು ಬೇಕು ಅಂತ ಹೇಳಿದ್ರೆ ಇಲ್ಲಿ ಏಕವಚನ ಮತ್ತೆ ಬಹುವಚನ ಗೊತ್ತಿರಬೇಕು. ಹುಡುಗರಿಗೂ ಇದೆಯಲ್ಲ, ಅಲ್ಲಿ ಹುಡುಗನಿಗೂ ಅನ್ನೋದನ್ನ ನೀವು ಆನ್ಸರ್ನ ತಗೋಬೇಕು. ಇದು FDA 2018 ಕೇಳಿರ್ತಕ್ಕಂಥ ಪ್ರಶ್ನೆ. ದೊಡ್ಡವರು, ದೊಡ್ಡವರು ಅಂದ್ರೆ ವಚನವನ್ನ ಕೇಳುವಂತ ಸಂದರ್ಭದಲ್ಲಿ ಲಿಂಗವನ್ನ ಕನೆಕ್ಟ್ ಮಾಡಿ ಕೇಳಿ ಪ್ರಶ್ನೆಗಳು ಬರ್ತವೆ. ವಚನ ಮತ್ತೆ ಲಿಂಗ, ವಚನ ಮತ್ತೆ ಲಿಂಗ, ಸರಿನಾ? ವಚನ ಮತ್ತೆ ಲಿಂಗ ಕನೆಕ್ಟ್ ಮಾಡಿ ಪ್ರಶ್ನೆಗಳು. ದೊಡ್ಡವರು ಎಂಬುದು ಡ್ಯಾಶ್ ವಚನ, ಏಕವಚನ, ಬಹುವಚನ, ಪುಂಸ್ತ್ರೀ ಬಹುವಚನ, ದ್ವಿವಚನ ಅಂತ ಹೇಳಿದೆ. ಅದಕ್ಕೆ ಸರಿಯಾದಂತ ಉತ್ತರ ಪುಂಸ್ತ್ರೀ ಬಹುವಚನ. ಇದು FDA 2015 ಪ್ರಶ್ನೆ ಪತ್ರಿಕೆ. ಹಾಗೆ ಈ ಪ್ರಶ್ನೆಯನ್ನ ನಾನು ನಿನ್ನೆ ಡಿಸ್ಕಷನ್ ಮಾಡಿದೆ, ಕಣ್ಣುಗಳು ಬಹುವಚನ. ನೋಡಿ, ನಾನು ಹೇಳಿದ್ನಲ್ಲ, ಕೆಲವೊಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ ದ್ವಿವಚನ ಉಚಿತದೆ ಬರ್ಕುಂ ಅನ್ನೋ ಸಾಲನ್ನ ಕೊಟ್ಟು ಇದು ಯಾರ್ದು ಅಂತ ಕೇಳ್ತಾರೆ. KPSC group C exam ಅಲ್ಲಿ ಒಂದ್ಸರಿ ಕೇಳಿದ್ದಾರೆ, ಕೇಶಿರಾಜನ ಸಾಲು ಅದು. ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲವೂ 1, 2, 3, 4 ಎಲ್ಲವೂ ಕೇಶಿರಾಜನ ಸಾಲುಗಳೇ. ನಾನು ಇವತ್ತು ಮಾಡ್ತಿರ್ತ ಹಾಗೆ ಲಿಂಗಂ 9 ತರಂ ಅಂತ ಬಿಟ್ಟು ಅದನ್ನು ಕೇಳುವಂತ ಸಾಧ್ಯತೆ ನಿಮಗೆ ಇರುತ್ತೆ. ಅಂದ್ರೆ ಇಲ್ಲಿ ನೀವು ದ್ವಿವಚನ ಉಚಿತವನ್ನ ಅರಿತು ಬರುತ್ತದೆ.
ಓಕೆ, ಇಲ್ಲಿ ನೀವು ವಚನ ವ್ಯವಸ್ಥೆ ಬಗ್ಗೆ ತಿಳ್ಕೊಂಡ್ರಿ. ಹಾಗೆ ಒಂದು ಬಹುವಚನ, ಮೂರು ಏಕವಚನ, ಈ ರೀತಿ ಪ್ರಶ್ನೆಗಳನ್ನ ಕೊಡ್ಬೋದು. ಆಮೇಲೆ ವಾಕ್ಯವನ್ನ ಕೊಟ್ಟು ನಿಮಗೆ ಬರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ರೀತಿ ಕೇಳಬಹುದು. ಓಕೆನಾ? ಗೊಂದಲ ಆಗೋದು ಎಲ್ಲಿ? ಆ ಗೊಂದಲ ಆಗುವಂಥದ್ದು ಎಲ್ಲಿ ಅಂದ್ರೆ ತುಂಬಾ ಕಡೆ ಏನು ಗೊಂದಲ ಆಗಲ್ಲ. ಅದೇ ನೀವು ಕಣ್ಣುಗಳು, ಕೈಗಳು ಅಂತ ಕೊಟ್ಟಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ಬಹುವಚನ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡ್ಕೋಬೇಕು. ಯಾಕೆಂದ್ರೆ ಕನ್ನಡದಲ್ಲಿ ದ್ವಿವಚನ ಇಲ್ಲ ಅನ್ನುವಂಥ ಒಂದು ತೀರ್ಮಾನ ಇವತ್ತು ಒಂದು ಚರ್ಚೆ ನಡೀತಾ ಇರೋದ್ರಿಂದ, ಮತ್ತೆ ಕೇಶಿರಾಜನ ಕಾಲದಲ್ಲಿ ಆತ ಹೇಳಿದ್ದಷ್ಟೇ. ಓಕೆನಾ? ಇದೊಂದ್ ಕಡೆ ಗೊಂದಲ ಆಗುತ್ತೆ. ಮತ್ತೆ ಇನ್ನೊಂದು ವಚನ ರೂಪದಲ್ಲಿ ಇರ್ತದೆ ಅಂತ ಹೇಳಿದ್ನಲ್ಲ, ಅಲ್ಲಿ ನಿಮಗೆ ಸ್ವಲ್ಪ ಗೊಂದಲ ಆಗ್ಬೋದು. ಅದು ಸ್ವಲ್ಪ ನೀವು ಕಾನ್ಸಂಟ್ರೇಷನ್ ಮಾಡ್ಬೇಕಾಗುತ್ತೆ. ಹಾಗೆ ನೀವು ಮಾಡ್ಬೇಕಾಗಿರೋದು ಸಿದ್ಧತೆ ಸಮಯದಲ್ಲಿ ಏನ್ ಮಾಡ್ಬೇಕು? ಈಗೆಲ್ಲ ಎಕ್ಸಾಮಿಗೆ ರೆಡಿ ಆಗ್ತಾ ಇದ್ದೀರಲ್ಲ, ಎಕ್ಸಾಮಿಗೆ ರೆಡಿ ಆಗ್ಬೇಕಾದ್ರೆ ನೀವು ಯಾವ್ದಾದ್ರು ಒಂದು ಪುಸ್ತಕದಲ್ಲಿ ವಚನ ವ್ಯವಸ್ಥೆ ಬಗ್ಗೆ ಓದ್ಕೋಬೇಕು. ವಚನ ವ್ಯವಸ್ಥೆ ಓದ್ಕೊಂಡಾದ್ಮೇಲೆ ನೀವು ಸರ್ವನಾಮದ ಜೊತೆ ವಚನವನ್ನ ಓದ್ಕೋಬೇಕು, ಹಾಗೆ ಲಿಂಗದ ಜೊತೆ ವಚನವನ್ನ ಓದ್ಕೋಬೇಕು. ಮತ್ತೆ ಪರೀಕ್ಷೆ ಬರೆಯುವಂತ ಸಂದರ್ಭದಲ್ಲಿ ಸ್ವಲ್ಪ ಪ್ರಶ್ನೆಯನ್ನ ಏನ್ ಕೇಳಿದ್ದಾರೆ ಅಂತ ಅದಕ್ಕೋಸ್ಕರ ಇದು ನಿಮ್ಮ ನನ್ನ ಕನ್ನಡ ಇದು ಯೂಟ್ಯೂಬ್ ಕ್ಲಾಸಸ್ ನನ್ನ ಟೈಮಿಂಗ್ಸ್ ಬೆಳಗ್ಗೆ 8 ಗಂಟೆಗೆ. ಎಸ್, ನಿಮ್ಮ ಪ್ರಶ್ನೆಗಳಿಗೋಸ್ಕರ ನಾನು ವೆಯ್ಟ್ ಮಾಡ್ತೀನಿ. ಕೊನೆಗೆ ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ನಾನು ಕ್ಲಾರಿಫೈ ಮಾಡ್ತೀನಿ. ಇದು ನನ್ನ Unacademy classes YouTube classes timings ಬೆಳಗ್ಗೆ 8 ಗಂಟೆಗೆ ಇರುತ್ತೆ. ಮತ್ತೆ ಇವತ್ತು ಸಂಜೆ ರಾತ್ರಿ 10 ಗಂಟೆಗೆ ಕನ್ನಡ ಸಾಹಿತ್ಯ ಚರಿತ್ರೆ ಇದೆ. ನೀವು ಲೈವ್ ಬಂದಿರತಕ್ಕಂಥವ್ರು ಬನ್ನಿ. ಇದು ಟಾಪ್ ಎಜುಕೇಟರ್ಸ್ ಅನ್ಅಕಾಡೆಮಿ ಕ್ಲಾಸ್ ಮಾಡ್ತಾ ಇರ್ತಕ್ಕಂಥವ್ರು, ಅವರ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ. ಸ್ಪೆಷಲ್ ಕ್ಲಾಸಸ್ ಯಾರು PSIಗೆ ಓದ್ತಾ ಇದ್ದೀರಾ, PSIಗೆ ಓದ್ತಕ್ಕಂಥವ್ರಿಗೆ GK topic ಸಂಬಂಧಪಟ್ಟಂತೆ ಸ್ಪೆಷಲ್ ಕ್ಲಾಸ್ನ ಮಾಡಿದ್ದೀನಿ. ಹಾಗೆ ಕನ್ನಡ ವರ್ಣಮಾಲೆ ಮತ್ತೆ ಕನ್ನಡದಲ್ಲಿ ವಚನ ವ್ಯವಸ್ಥೆ, ಇದಕ್ಕೆ ಸ್ಪೆಷಲ್ ಕ್ಲಾಸ್ ಮಾಡಿದ್ದೀನಿ. ನೀವು ಅನ್ಅಕಾಡೆಮಿ ಆ್ಯಪ್ನಲ್ಲಿ ಆ ಕ್ಲಾಸ್ಗಳನ್ನ ಕೇಳ್ಬೋದು. Okay, thank you. ನಿಮ್ಮ ಪ್ರಶ್ನೆಗಳಿಗೋಸ್ಕರ ವೆಯ್ಟ್ ಮಾಡ್ತಾ ನಾನು ಸಾಹಿತ್ಯಕ್ಕೆ ಯಾವ ಬುಕ್ಸ್ ಓದಬೇಕು ಅಂತ, ಸಾಹಿತ್ಯ ಚರಿತ್ರೆಗೆ ನೀವು ಯಾವ್ದಾದ್ರು ನಿಮಗೆ ಸರಳವಾಗಿರ್ತಕ್ಕಂಥ ಪುಸ್ತಕವನ್ನು ನೀವು ಓದ್ಕೊಂಡ್ರೆ ಸಾಕಾಗುತ್ತೆ. ಒಂದು ರಂಶಿ ಮುಗುಳಿಯವರ ಪುಸ್ತಕ ಇದೆ, ಹಾಗೆ ತಸು ಶಾಮರಾಯರ ಪುಸ್ತಕ ಇದೆ, ಹಾಗೆ ಲಕ್ಷ್ಮೀನಾರಾಯಣ. ಓಕೆ, ಲೈವಿಗೆ ಬಂದಿರತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಪ್ರಶ್ನೆಗಳು ಯಾವುದು ಬರಲಿಲ್ಲ, ಹಾಗಾಗಿ ನಾನು ತರಗತಿಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ನಿಮಿಷ ವೆಯ್ಟ್ ಮಾಡ್ತೀನಿ, ನಿಮಗೆ ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದೆಯಾ ಅಂತ ಹೇಳ್ಬಿಟ್ಟು. ಮತ್ತೆ ಇವತ್ತು ರಾತ್ರಿ 10 ಗಂಟೆಗೆ ಕ್ಲಾಸ್ ನೋಟಿಫಿಕೇಶನ್ ಬರಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅದು. ನೀವು ಸಂಜೆ 6:30ಗೆ ಕ್ಲಾಸ್ ಟೈಮಿಂಗ್ಸಿಗೆ ಬಂದರೆ ನೀವು ಲೈವಲ್ಲಿ ಜಾಯಿನ್ ಆಗ್ಬೋದು.
ಕೊಡ್ತಾ ಇಲ್ಲ, ಎಲ್ರಿಗೂ ಅಪ್ಲೈ ಆಗುವಂತ ಪ್ರಶ್ನೆಗಳಿಗೆ ಮಾತ್ರ ನಾನು ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ವ್ಯಾಕರಣಕ್ಕೆ ಮೈಸೂರು ಪ್ರಕಾಶನದ ಬುಕ್ ಸಾಕ ಸರ್? ಓದಿ, ತುಂಬಾ ಚೆನ್ನಾಗಿದೆ. ಅದನ್ನ ಈಗ ನಿಮ್ಗಲ್ಲಿ ಸಿಗುತ್ತೆ. ಓಕೆ, ಮಾಯಾ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ.